ವಿಜಯಪುರ ಸಮುದಾಯ ಸರ್ಕಾರಿ ಆಸ್ಪತ್ರೆ ಮುಂಭಾಗ ಕೆಎಸ್ಆರ್ಟಿಸಿ ಬಸ್ ನಿಲುಗಡೆ ಮಾಡುವಂತೆ ಜೈ ಕರ್ನಾಟಕ ಸಂಘಟನೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಅಶ್ವಥಗೌಡ ಆಗ್ರಹ. ವಿಜಯಪುರ ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಕಳೆದ ವರ್ಷ ಕೆಎಸ್ಆರ್ಟಿಸಿ ಇಲಾಖೆ ಮಾಡಿದ್ದೇವೆ, ಆದರೂ ಸಹ ಕೆಎಸ್ಆರ್ಟಿಸಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ತೊಂದರೆಯಾಗುತ್ತಿದೆ. ದಿನನಿತ್ಯ 300ರಿಂದ 400 ರೋಗಿಗಳು ಆಸ್ಪತ್ರೆಗೆ ಬರುತ್ತಾರೆ ಹಾಗೂ ಆಸ್ಪತ್ರೆ ಸಿಬ್ಬಂದಿಗೂ ಸಹ ಕೆಎಸ್ಆರ್ಟಿಸಿ ಬಸ್ ನಿಲುಗಡೆ ಇಲ್ಲದೆ ತೊಂದರೆಯಾಗುತ್ತಿದೆ. ಈ ಕೂಡಲೇ ಸಂಬಂಧ ಪಟ್ಟ ಇಲಾಖೆ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಆಸ್ಪತ್ರೆ ಮುಂಭಾಗ ಬಸ್ ನಿಲುಗಡೆ ಮಾಡುವಂತೆ ಒತ್ತಾಯಿಸಿದರು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಆಸ್ಪತ್ರೆ ಮುಂಭಾಗದ ರಸ್ತೆಯಲ್ಲಿ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಸರ್ಕಾರಿ ಸಮುದಾಯ ಆಸ್ಪತ್ರೆ. ಈ ಆಸ್ಪತ್ರೆ ಸುಮಾರು ಇಲ್ಲಿಗೆ ಸಾರ್ವಜನಿಕರು ತೋರಿಸ್ಕೊಳ್ಳೋದಕ್ಕೆ ಒಂದು 300ರಿಂದ 400 ಜನ ಬರ್ತಾರೆ ದಿನ. ಸಾರ್ವಜನಿಕರು ಬರೋದು ಬಿಟ್ಟು ಮತ್ತು ಆಸ್ಪತ್ರೆ ಸಿಬ್ಬಂದಿ ಒಂದು 50-60 ಜನ ಬರ್ತಾರೆ. ಇಲ್ಲಿ ಏನಾಗಿದೆ ಅಂದರೆ, ಸರ್ಕಾರಿ ಬಸ್ಸುಗಳು ಒಂದು ಬಸ್ಸು ಇಲ್ಲಿ ನಿಲ್ಲಿಸ್ತಾ ಇಲ್ಲ.
KSRTC.
KSRTC ಬಸ್ಸುಗಳು ನಿಲ್ಲಿಸ್ತಾ ಇಲ್ಲ ಸರ್ಕಾರಿ. ಇದರಲ್ಲಿ ಏನಾಗಿದೆ ಅಂದರೆ, ಪಾಪ ಬರೋದು ಜನಗಳು ಆಟೋಗಳಿಗೆ ಎಷ್ಟೊಂದು ದುಡ್ಡು ಕೊಡ್ತಾರೆ. ಆಟೋ ಇಲ್ಲಿಂದ ಊರೊಳಗೆ ಬಿಡಬೇಕಾದ್ರೆ 50ರಿಂದ 100 ರೂಪಾಯಿ ತಗೊತಾರೆ. ಬಡವರು ಬಡಬಗ್ಗರು ಬರ್ತಾರೆ. ಬರೋದು ಸರ್ಕಾರಿ ಆಸ್ಪತ್ರೆಗೆ ಬಡಬಗ್ಗರು. ಆದ್ದರಿಂದ ದಯವಿಟ್ಟು ಈ ಒಂದು KSRTC bus ಇವರು ಹಿರಿಯ ಅಧಿಕಾರಿಗಳು ಈ ಕಡೆ ಗಮನ ಹರಿಸಿ ದಯವಿಟ್ಟು ಇದೊಂದು ನಮಗೆ ಸೌಕರ್ಯ ಮಾಡಿಕೊಡ್ಬೇಕು. ಒಂದು ವಾರದಲ್ಲಿ ಇದನ್ನು ಸರಿದೂಗಿಸ್ಬೇಕು. ಇಲ್ಲ ಅಂದರೆ ನಾವು ಈ ರಸ್ತೆ ತಡೆ, ಹಾಸ್ಪಿಟ್ಲ್ ಮುಂದ್ಗಡೆ ರಸ್ತೆ ತಡೆ ಮಾಡ್ತೀವಿ. ಎಲ್ಲ ವಿಜಯಪುರ ಸುತ್ತಮುತ್ತ ಹಳ್ಳಿಗಳು, ವಿಜಯಪುರ ಸಾರ್ವಜನಿಕರು ಎಲ್ಲರೂ ಸೇರಿ ಇಲ್ಲಿ ಒಂದು ರಸ್ತೆ ತಡೆ ಮಾಡ್ತೀವಿ. ದಯವಿಟ್ಟು ಇದೊಂದು ಕಾರ್ಯ ಈಡೇರಿಸ್ಕೊಡಿ ನಮಗೆ. ನಾವು ಅಧಿಕಾರಿಗಳನ್ನ ಕೇಳ್ಕೊತಾ ಇದೀವಿ, ಮನವಿ ಮಾಡ್ಕೊತಾ ಇದ್ದೀವಿ.
ತಮ್ಮ ಹೆಸರು ಸರ್?
ಅಶ್ವಥ್ ಗೌಡ, ಜೈ ಕರ್ನಾಟಕ ಸಂಘಟನೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ.